ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ನಾನು ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಎಲ್ರದ್ದು ಕೂಡ ಊಟ ಎಲ್ಲನೂ ಸಹ ಆಗಿ ಮುಗ್ದಿತ್ತು. ನಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಸಹ ಮುಗಿಸ್ಕೊಂಡು ಬಿಡೋಣ ಅಂತಲೇ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ರದ್ದು ಸಹ ಅಡುಗೆ ಊಟ ಆದಮೇಲೆ ಸ್ವಲ್ಪ ಕಾಳುಗಳು ಎಲ್ಲ ಸಹ ಬಾಕ್ಸ್ ಖಾಲಿ ಖಾಲಿ ಆಗಿತ್ತು. ರೇಷನ್ ತೊಗೊಂಡು ಬಂದಿದ್ವಿ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲನೂ ಸಹ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನನಗೆ ಇನ್ನೊಂದು ಸ್ವಲ್ಪ ಸ್ಟೋರೇಜ್ ಬಾಕ್ಸ್ಗಳು ಬೇಕು, ಬಟ್ ನಮ್ಮ ಮನೇಲಿ ಜಾಗ ಇಲ್ಲದೆ ಇರೋ ಕಾರಣ ಸೊ ನನಗೆ ಚಿಕ್ಕ ಚಿಕ್ಕ ಬಾಕ್ಸಲ್ಲೇ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಇಟ್ಕೊಳ್ತೀನಿ. ಹಾಗೆಯೇ ಮಾರ್ನಿಂಗು ಏನು ಅಡುಗೆ ಮಾಡಬೇಕು ಅಂತಲೇ ನಾನು ನೈಟೇ ಡಿಸೈಡ್ ಮಾಡಿ ಇಟ್ಕೊಂಡು ಬಿಡ್ತೀನಿ. ಸೊ ಈಗಲಾದ್ರೂ ಸಹ ಅಷ್ಟೇ ಕಾಳುಗಳನ್ನೆಲ್ಲ ಸಹ ಫಿಲ್ ಮಾಡಿಕೊಂಡು ಅದನ್ನು ಸಹ ಒರೆಸಿ ಎತ್ತಿಟ್ಕೊಂಡು ಬಿಡ್ತೀನಿ. ಬಾಕ್ಸು ಆಲ್ರೆಡಿ ಮೊನ್ನೆನೇ ಎಲ್ಲನೂ ಸಹ ಒರೆಸಿ ಇಟ್ಟಿರೋ ಕಾರಣಕ್ಕೆ ನಾನು ಮತ್ತೆ ಏನು ತೊಳ್ಕೊಳ್ಳೋಕ್ಕೇನು ಆಗಿಲ್ಲ. ಜಸ್ಟ್ ಹಾಗೇ ಒರೆಸ್ಕೊಂಡು ಎಲ್ಲನೂ ಫಿಲ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟು ಚಿಕ್ಕ ಅಡುಗೆ ಮನೆಯಲ್ಲಿ ಎಷ್ಟು ಆಗುತ್ತೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಸೊ ಊರ ಕಡೆ ಆದರೆ ಸಪ್ರೇಟಾಗಿ ಅಡುಗೆ ಮನೆ ಅಂತಲೇ ಇರುತ್ತೆ, ಅದಕ್ಕೆ ಅಂತಲೇ ಇಂತಿಷ್ಟು ಜಾಗ ಅಂತ ಹೇಳಿ ಮನೆನ ಕಟ್ಟಿರ್ತಾರೆ. ಬಟ್ ಸಿಟಿ ಕಡೆ ಏನು ಅಂತಂದರೆ, ಸೊ ಓನರ್ಗಳು ಜಾಸ್ತಿ ಬಾಡಿಗೆ ಕೊಡ್ಲಿಕ್ಕಂತಲೇ ಈ ಥರ ಚಿಕ್ಕ ಪುಟ್ಟ ಮನೆಗಳನ್ನ ಕಟ್ಟಿರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಅದರಲ್ಲೂ ಇತ್ತೀಚೆಗೆ ಓಪನ್ ಕಿಚನ್ ಅನ್ನೋದು ಫ್ಯಾಷನ್ ಆಗಿಬಿಟ್ಟಿದೆ. ಬಟ್ ಓಪನ್ ಕಿಚನ್ ಎಷ್ಟು ಫ್ಯಾಷನ್ ಆಗಿದೆಯೋ, ಬಟ್ ಅದಕ್ಕೆ ತಕ್ಕಂತೆ ಮನೆನ ಕಟ್ಟಬೇಕಾಗುತ್ತೆ. ಬಟ್ ಎಲ್ಲರೂ ಸಹ ಇದೇ ಥರ ಹಾಲಲ್ಲೇ ಎಲ್ಲ ಓಪನಲ್ಲೇ ಓಪನ್ ಕಿಚನ್ ಕೊಟ್ಟಿರ್ತಾರೆ. ಬಟ್ ನಾವು ಹಿಂದೆ ಇಷ್ಟೇ ಜನ ಇದ್ದಾಗ ಏನೂ ಅನಿಸೋದಿಲ್ಲ. ಬಟ್ ಮನೆಗೆ ಯಾರಾದರೂ ಬಂದಾಗ ನೀಟಾಗಿರಲಿಲ್ಲ ಅಂದರೆ ಆವಾಗ ಸ್ವಲ್ಪ ನಮಗೆ ಒಂಥರ ಮುಜುಗರ ಅನಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಾದಮೇಲೆ ನನಗೆ ಮಾರ್ನಿಂಗು ಸ್ವಲ್ಪ ಕಾಲಿಫ್ಲವರ್ ಇತ್ತು. ಸೊ ಒಂದು ಫುಲ್ ನಾನು ಕಟ್ ಮಾಡಿ ಒಂದು ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಇದರಲ್ಲಿ ಸಣ್ಣ ಸಣ್ಣ ಪುಟ್ಟ ಹುಳಗಳು ಅದು ಇದು ಎಲ್ಲ ತುಂಬಿಕೊಂಡಿರುತ್ತೆ. ಸೊ ಅದಕ್ಕೋಸ್ಕರ ನಾನು ನೀಟಾಗಿ ಬಿಡಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಇದನ್ನು ನೈಟೇ ಕ್ಲೀನ್ ಮಾಡಿಕೊಂಡು ಒಂದು ನೀರಿಗೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಅದರೊಳಗಡೆ ಇದನ್ನು ನೆನೆಸಿ ಇಡೋದ್ರಿಂದ ಆಲ್ಮೋಸ್ಟ್ ಅದರಲ್ಲಿರುವಂತಹ ಎಲ್ಲ ಹುಳಗಳು ಸಹ ಸತ್ತೋಗ್ಬಿಡುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ನೀವು ಅದನ್ನು ತೆಗಿಬೇಕಾದ್ರೆ ಒಂದ್ಸಲ ನೀಟಾಗಿ ಈಜಿಗೆ ಈಜಿಗೆ ತೆಗೀರಿ ಮಾರ್ನಿಂಗು, ಬಟ್ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹುಳಗಳು ಅದರಲ್ಲಿ ಸ್ಟೋರ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಸೊ ಇದರಲ್ಲಿ ಒಂದು 2-3 ರೆಸಿಪಿ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ತಿನ್ನಲ್ಲ ಅನ್ನೋರಿಗೆ ಈ ರೆಸಿಪಿನ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ.
ಅದಾದಮೇಲೆ ಸ್ವಲ್ಪ ತಿಂದಿರೋಂತಹ ಪ್ಲೇಟು ತಟ್ಟೆಗಳೆಲ್ಲನೂ ಸಹ ಇತ್ತು. ಸೊ ಒಂದು ಸಲ ಒರೆಸ್ಕೊಂಡು ತೊಳೆದ್ಬಿಡೋಣ ಅಂತೇಳ್ಬಿಟ್ಟು ಎಲ್ಲನೂ ಸಹ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ನೈಟೇ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ 90% ಟ್ರೈ ಮಾಡ್ತೀನಿ. ಇಲ್ಲ ಅಂತಂದರೆ ಆಗಲ್ಲ ಅಂದರೆ ಬಿಟ್ಬಿಡ್ತೀನಿ. ಯಾಕೆಂದರೆ 2-3 ಕೆಲಸ ಒಟ್ಟಿಗೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಈಗಲೇ ಆದ್ರೂ ಸಹ ವೀಡಿಯೋ ಎಡಿಟಿಂಗ್ ಅಂತ ಕೂತ್ಕೊಂಡಿದ್ದೀನಿ. ಕರೆಕ್ಟಾಗಿ ಈಗ 11:30 ಆಗಿದೆ, ಮಷಿನ್ ರನ್ ಆಗ್ತಾ ಇದೆ. ಶಾಪಲ್ಲೇ ಕೂತ್ಕೊಂಡು ವಾಯ್ಸ್ ಓವರ್ ಕೊಟ್ಕೊಳ್ತಾ ಇದ್ದೀನಿ. ಈಗ ಮನೆಗೆ ಹೋಗಿ ನಾನು ಮಲಗೋ ಟೈಮಲ್ಲಿ ಇನ್ನೇನು ಹೋಗಿ ಬೆಡ್ಡಿಗೆ ಬಿದ್ದರೆ ಸಾಕು ಅನ್ನೋ ಥರ ಆಗಿರುತ್ತೆ. ಸೊ ಆವಾಗ ಎಡಿಟಿಂಗ್ ಕೂತ್ಕೊಂಡು ನಿಜವಾಗ್ಲೂ ಆಗೋದು ಇಲ್ಲ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋನ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಷ್ಟೇ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಸ್ವಲ್ಪ ಸಾಮಾನಿತ್ತು, ಅದನ್ನು ಸಹ ಎಲ್ಲನೂ ಸಹ ತೊಳ್ಕೊಂಡು ಹಾಗೆ ಆಗ್ಲಿಂದಾಗಲೇ ನಾನು ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ಒಟ್ಟಿಗೆ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಬಟ್ ಅಜ್ಜಿ ತೊಳಿಬೇಕಾದ್ರೆ ಎಲ್ಲನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವರು ಏಜಿಗೆ ಇಷ್ಟು ಮಾಡ್ತಾ ಇರೋದೇ ಹೆಚ್ಚು ಇವಾಗ. ಸೊ ಚಿಕ್ಕ ಮಕ್ಕಳನ್ನ ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಂತ ನಿಮಗೂ ಕೂಡ ಗೊತ್ತಿರುತ್ತೆ. 4th ಫ್ಲೋರಲ್ಲಿರೋದು, ಯಾವುದೇ ಸೇಫ್ಟಿ ಇಲ್ಲ ಸ್ಟೆಪ್ಸ್ಗೆ ಮೆಟ್ಲು ಇಳಿದು ಬರಲಿಕ್ಕೆ, ಗೇಟು ಅಂಥದ್ದು ಇಂಥದ್ದು ಏನೂ ಇಲ್ಲ. ಇನ್ನು ಈಗಿನ್ನು 3 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇರುವಂಥದ್ದು ಇವಾಗ ನನ್ನ ಮಗಳಿಗೆ. ಬಟ್ ಎಷ್ಟು ತೀಟೆ ಮಾಡ್ತಾಳೆ ಅಂತಂದರೆ ಅವಳನ್ನ ಮೇಂಟೈನ್ ಮಾಡೋದೇ ಒಂದು ದೊಡ್ಡ ಕೆಲಸ. ಅಂಥದ್ರಲ್ಲಿ ಬಟ್ಟೆಯಿಂದ ಹಿಡ್ದು ಏನಾದರೂ ಸಾಮಾನಿದ್ರೆ ತೊಳೆಯೋದ್ರಿಂದ ಹಿಡ್ದು ಕಾಳು ಏನಾದರೂ ಅಡುಗೆಗೆ ಏನಾದರೂ ಐಟಮ್ ಕಮ್ಮಿ ಇದ್ದರೆ ಅದು ಇಂದ ಹಿಡ್ದು ಎಲ್ಲನೂ ಸಹ ಅವರಿಗೆ ತಿಳಿದಿರೋ ಅಂಥದ್ದು ಎಲ್ಲನೂ ಸಹ ಮಾಡ್ಕೊಳ್ತಾರೆ. ಸೊ ನನಗೊಂಥರ ಅವ್ರಿಗೆ ಅಂತ ಏನಾದರೂ ಮಾಡಬೇಕಲ್ವ ಅಂತಲೂ ಸಹ ಒಂದ್ಸಲ ಅನಿಸತ್ತೆ, ಅನ್ಸೋದಲ್ಲ, ಅದಕ್ಕೆ ಆಲ್ರೆಡಿ ಪ್ರಿಪ್ರೇಷನ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡೋಣ ಅದು ಯಾವಾಗ ಕಾಲ ಕೂಡಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾನು ಹೆಸ್ರು ಕಾಳು ಮತ್ತು ಅಕ್ಕಿನ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಹೆಸ್ರು ಕಾಳನ್ನ 1.5 ಬೌಲು ತೊಗೊಂಡ್ರೆ, ಅಂದರೆ ಜಾಮೂನ್ ಬಟ್ಲು ತೊಗೊಂಡ್ರೆ ಆ 1 ಗ್ಲಾಸಷ್ಟು ಅಕ್ಕಿನ ತೊಗೊಂಡು ನೀಟಾಗಿ ತೊಳ್ಕೊಂಡು ನೆನೆಸಿ ಇಟ್ಕೊಂಡ್ಬಿಡಿ. ಬೆಳಗ್ಗೆಗೆ ರುಬ್ಕೊಂಡು ದೋಸೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಸ್ವಲ್ಪ ಹೆಸ್ರು ಕಾಳು ಒಂದೆರಡು 3 ಸ್ಪೂನಷ್ಟು ಶೇಂಗಾ ಹಾಗೆ ಒಣಕಡಲೆನ ನೆನೆ ಹಾಕ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಚಿನ್ನಿಮಾಗೆ ಎದ್ದ ತಕ್ಷಣ ಅದು ಇದು ಕೇಳ್ತಾನೆ ಇರ್ತಾಳೆ. ಸೊ ಅವಾಗ ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಕುಕ್ಕರಲ್ಲಿ ಸ್ವಲ್ಪ ಅನ್ನ ಮಿಕ್ಕಿತ್ತು, ಹಾಗೇ ಇಟ್ಕೊಂಡೆ. ಸೊ ಅದಾದಮೇಲೆ ಮಾರ್ನಿಂಗ್ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಯಾಕೆ ಅಂತಂದರೆ ಸ್ವಲ್ಪ ಬೇಗನೆ ಎದ್ದಿದ್ದೆ. ಆಲ್ಮೋಸ್ಟು 4:40ಗೆ ನಾನು ಅಲಾರಾಮ್ ಇಟ್ಟಿದ್ದು, 5 ಓ ಕ್ಲಾಕ್ ಅಷ್ಟೊತ್ತಿಗೆ ಎದ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದೆ. ಬಟ್ ಇಷ್ಟು ಬೇಗ ಎದ್ದೇಳ್ತೀನಿ, ಬಟ್ ಮಲಗೋದು ಕೂಡ ಲೇಟಾಗಿ ಮಲಗ್ತೀನಿ. ಸೊ ನನ್ನ ಹೆಲ್ತ್ ಬಗ್ಗೆ ಕೂಡ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಬಟ್ ಸ್ವಲ್ಪ ಕೆಲಸ ಇರೋದು, ಜಾಸ್ತಿ ಕೆಲಸ ಇರೋದ್ರಿಂದ, ಹಾಗೆ ಜಾಸ್ತಿ ಆರ್ಡ್ರು ಕೂಡ ಇರೋದ್ರಿಂದ ಈ ಥರ ಇರುತ್ತೆ ಅಷ್ಟೇ. ಕೆಲಸ ಕಮ್ಮಿ ಆದರೆ ನಾನು ನಾರ್ಮಲಾಗಿ 6 ಅಲ್ವಾ 7 ಅಲ್ಲಿಗೆ ಎದ್ದಿದ್ಬಿಡ್ತೀನಿ. ಶಾಪ್ ಮಾಡಿದಾಗಿಂದ ನಾನು ಇಷ್ಟು ಬೇಗ ಯಾವತ್ತೂ ಕೂಡ ಎದ್ದು ಹೋಗಿದ್ದಿಲ್ಲ. ಬಟ್ ಏನೋ ಕೆಲಸ ಜಾಸ್ತಿ ಇದ್ದಾಗ, ಏನಾದರೂ ಹಬ್ಬ, ಮದುವೆ ಆರ್ಡ್ರು ಆ ಥರ ಇದ್ದಾಗ ಮಾತ್ರನೇ ಹೋಗ್ತಾ ಇದ್ದೆ ಅಷ್ಟೇ. ಬಿಡು ದಿನದಲ್ಲಿ ನಾನು ಯಾವತ್ತೂ ಕೂಡ ಇಷ್ಟು ಬೇಗ ಎದ್ದೇಳೋದಿಲ್ಲ. ಬಟ್ ಇತ್ತೀಚೆಗೆ ಇನ್ಮೇಲಿಂದ ನಾನು ರೋಟೀನ್ ಕೂಡ ಚೇಂಜ್ ಆಗುತ್ತೆ. ಯಾಕಂದರೆ ಚಿನ್ನಿಮ, ಸೊ ಇನ್ಮೇಲಿಂದ ನನ್ನ ಒಂದು ರೋಟೀನ್ ಕೂಡ ಚೇಂಜ್ ಆಗುತ್ತೆ. ಯಾಕೆ ಅಂದರೆ ಇನ್ಮೇಲೆ ಚಿನ್ನಿಮ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಅವಳ ಬಾಕ್ಸ್ ಕೂಡ ರೆಡಿ ಮಾಡಬೇಕು. ನವೀನವರು ಇತ್ತೀಚೆಗೆ ಮಾರ್ನಿಂಗ್ ಬೇಗ ತಿಂತಾ ಇಲ್ಲ, ಅವರು ಕೂಡ ಬಾಕ್ಸ್ ತೊಗೊಂಡು ಹೋಗ್ತಾರೆ, ಅವ್ರಿಗೂ ಕೂಡ ಬಾಕ್ಸಿಗೆ ರೆಡಿ ಮಾಡಬೇಕು. ಸೊ ಎವ್ರಿ ಡೇನೂ ಕೂಡ ಒಂದೇ ಥರ ಅಡುಗೆನೂ ಸಹ ಬಾಕ್ಸಿಗೆ ಹಾಕಿ ಕಳ್ಸೋಕ್ಕಾಗಲ್ಲ. ಮತ್ತು ಇವಾಗ ಸ್ಕೂಲಲ್ಲಿ ಜಂಕ್ ಫುಡ್ ಏನು, ಹೊರಗಡೆ ಫುಡ್ ಏನು ಕೊಡಬೇಡಿ, ಆದಷ್ಟು ಮನೇಲೇ ಮಾಡಿ ಕೊಡಿ, ಆಯಿಲ್ ಐಟಮ್ ಬಿಟ್ಟು ಏನಾದರೂ ಬಾಕ್ಸ್ ಮಾಡಿ ಕಳಿಸಿ ಅಂತ ಹೇಳ್ತಾರೆ. ಸ್ನ್ಯಾಕ್ಸ್ ಅಂತ ಬೇರೆ ಸಪ್ರೇಟಾಗಿ ಕೊಟ್ಟು ಕಳಿಸ್ಬೇಕು, ಮತ್ತು ಊಟಕ್ಕೆ ಅಂತ ಸಪ್ರೇಟಾಗಿ ಕೊಟ್ಟು ಕಳಿಸ್ಬೇಕು. ಮತ್ತು ಅವಳಿಗಿನ್ನೂ ಸರಿಗೆ ಮಾತು ಬರದೇ ಇರೋ ಕಾರಣ ಪ್ರೀ KG ಆಗಿರೋದ್ರಿಂದ ಒಂದು ಬಾಕ್ಸ್ ಎಕ್ಸ್ಟ್ರಾ ಕೊಟ್ಟು ಕಳಿಸಿ, ಏನಾದರೂ ತಿಂಡಿ ಅಥವಾ ತಿನ್ನಲಿಕ್ಕೆ ಊಟ ಆಗಲಿ ಅಂತ ಕೇಳ್ತಾರೆ. ಬಟ್ ಅದಕ್ಕೆಲ್ಲನೂ ಸಹ ಪ್ರಿಪೇರ್ ಮಾಡಿ ಇಟ್ಕೊಂಡಿರಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಅಕ್ಕಿ ಮತ್ತು ಹೆಸ್ರು ಕಾಳು ಎಷ್ಟು ನೀಟಾಗಿ ನೆಂದಿದೆ ಅಂತ ಹೇಳ್ಬಿಟ್ಟು. ಆದಷ್ಟು ಒಂದು 4-5 ಗಂಟೆ ನೆಂದರೂ ನಡೆಯುತ್ತೆ ಅಂತ ಹೇಳ್ತಾರೆ. ನೀವು ನೈಟೇ ನೆನೆ ಹಾಕ್ಕೊಂಡ್ರೆ ಬೆಟರು. ಇಲ್ಲಿ ನೋಡ್ತಾ ಇರ್ಬೋದು ಇದು ಕೂಡ ನೆಂದ್ಕೊಂಡಿದೆ ಎಲೆಕೋಸು, ಸಾರಿ ಹೂಕೋಸು. ಇಲ್ಲಿ ಒಂದು ಪಾತ್ರೆಗೆ ಒಂದು ನಾವೇನು ತೊಗೊಂಡಿರ್ತೀವಲ್ಲ ಕ್ವಾಂಟಿಟಿ, ಸೊ ಅಷ್ಟು ಮುಳುಗೋ ಅಷ್ಟು ಹೂಕೋಸು ಮುಳುಗೋ ಅಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅರಿಶಿನ ಹಾಕಿ ಮತ್ತು ಸೊ ಅರಿಶಿನ ನಮಗೆ ಆಗಿರ್ಬೋದು, ನಮ್ಮ ಹೆಲ್ತಿಗಾಗಿರ್ಬೋದು, ನಮ್ಮ ಸ್ಕಿನ್ನಿಗಾಗಿರ್ಬೋದು ಎಷ್ಟು ಒಳ್ಳೆಯದಂತ ಗೊತ್ತಿರುತ್ತೆ. ಬಟ್ ಇಲ್ಲಿ ನಾನು ಸ್ವಲ್ಪ ಕುದಿಸ್ಕೊಳ್ಳಿಕ್ಕಂತ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಬಟ್ ಇದನ್ನು ಏನು ಕುದಿಸ್ಕೊಳ್ತೀವಲ್ವ, ಇದು ಅರ್ಧ ಒಂದು 75% ಇದರಲ್ಲೇ ಬೆಂದು ಬಿಡಬೇಕು ಅದು ಹೂಕೋಸು. ಸೊ ಆ ಥರ ನೀವು ಇದನ್ನು ನೀಟಾಗಿ ಕುದಿಸ್ಕೊಳ್ಳಿ, ಬೇಗ ಬೆಂದುಬಿಡುತ್ತೆ. ಸೊ ನೋಡಿಕೊಂಡು ಕುದಿಸ್ಕೊಳ್ಳಿ ಅಷ್ಟೇ. ಇದರಲ್ಲಿ ಅರ್ಧ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾನು ನೈಟ್ ಏನು ನೆನೆ ಹಾಕಿದ್ನಲ್ಲ ಅದು ನೀರನ್ನ ಚೆಲ್ಲಿ ಒಂದೆರಡು ಸಲ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದಮೇಲೆ ನಾನು ಕುದಿಸ್ಕೊತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಅರ್ಧ ಎಲೆ ಹೂ ಸಾರಿ ಹೂಕೋಸನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ಇದರಿಂದ ಫ್ರೈ ಮಾಡಿದರೆ ಅಥವಾ ಪಕೋಡ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ಇನ್ನೊಂದು ನವೀನ್ ಅವ್ರದ್ದು ಯಾವಾಗ ಬೇಗ ಬರ್ತಾರೋ ಅವತ್ತಿನ ದಿನ ನೋಡಿಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಇನ್ನೇನು ನಾವೇ ಮಾಡ್ಕೊಂಡು ತಿನ್ನೋದು, ಎಲ್ಲರೂ ಇದ್ದಾಗ ಮಾಡಿದ್ರೆ ಅವರು ಕೂಡ ತಿಂತಾರೆ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಒಂದು ಟೈಮ್ ಮಾಡ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಅದು ಪದೇ ಎರಡು ಹೊತ್ತು ಮೂರು ಹೊತ್ತು ತಿನ್ನಬೇಕಂದ್ರೆ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಉಪ್ಪು ಅರಿಶಿನ, ಸಾರಿ, ಉಪ್ಪು ಅರಿಶಿನ ಹಾಕ್ಬಿಟ್ಟು ಇದು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟು ಕುದ್ರೆ ಸಾಕು. ಒಂದು ನಾವು ಎಲ್ಲ ನೀಟಾಗಿ ತೊಳ್ಕೊಂಡಿರೋ ಈ ಕುದ್ದಿರೋ ನೀರನ್ನ ಯೂಸ್ ಮಾಡ್ಕೊಳ್ತೀವಿ ಅನ್ನೋದಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಚೆಲ್ಬಿಡಿ. ನಾನು ಅದನ್ನು ಚೆಲ್ಕೊಂಡ್ಬಿಡ್ತೀನಿ. ಯೂಸ್ ಮಾಡ್ಕೊತೀನಿ ಅನ್ನೋದಾದರೆ ಫಸ್ಟು ಒಂದು 5 ಮಿನಿಟ್ಸ್ನ ಬರೀ ಖಾಲಿ ನೀರಲ್ಲಿ ಕುದಿಸ್ಕೊಂಡು ಚೆಲ್ಬಿಟ್ಟು ಆಮೇಲೆ ನೀವು ಉಪ್ಪು ಅರಿಶಿನ ಹಾಕ್ಬಿಟ್ಟು ಕುದಿಸ್ಕೊಳ್ಳೋ ಹಾಗಿದ್ರೆ ಕುದಿಸ್ಕೊಳ್ಬೋದು. ಸೊ ಅದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ. ಅದಾದಮೇಲೆ ಇಲ್ಲಿ ನಾನು ಏನು ನೈಟು ನೆನೆ ಹಾಕಿದ್ನಲ್ಲ ಹೆಸರು ಕಾಳು ಮತ್ತು ಅಕ್ಕಿ, ಅದನ್ನು ರುಬ್ಕೊಳ್ಳಿಕ್ಕೆ ಮಿಕ್ಸಿ ಜಾರ್ಗೆ ಇಟ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅದಕ್ಕೆ ಈಗ ಒಂದು 3 ಖಾರ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು 2-3 ಎಸಳು ನಾನು ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ 1 ಇಂಚಷ್ಟು ಶುಂಠಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಪಲ್ಯ ಚಟ್ನಿ ಈ ಥರದ್ದೇನೂ ನಂಚ್ಕೊಂಡು ತಿನ್ನೋದಿಲ್ಲ. ಸೊ ಈ ಥರ ಹಾಕಿ ಕೊಟ್ಟಾಗ ಸ್ವಲ್ಪ ಖಾರ ಖಾರವಾಗಿರುತ್ತೆ. ನೀಟಾಗಿ ಸುರುಳಿ ಮಾಡಿಕೊಟ್ಬಿಟ್ರೆ ಓಡಾಡಿಕೊಂಡೇ ಅವ್ರದ್ದು ಒಂದು ಟಿಫನ್ ಆಗಿರ್ಬೋದು, ಊಟ ಆಗಿರ್ಬೋದು ಮುಗಿದೋಗ್ಬಿಡುತ್ತೆ. ಸೊ ಇಲ್ಲಿ ನಾನು ಮಿಕ್ಸಿಗೆ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ಬೇಕು, ಎಷ್ಟು ನುಣ್ಣಗಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಗಟ್ಟಿ ಆದರೆ ನೀವು ನೀರನ್ನೇ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನೀವು ರುಬ್ಬಬೇಕಾದ್ರೇ ನೀವು ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಳ್ಳೋದಾದರೆ ಸೊ ನೆಕ್ಸ್ಟ್ ನೀರನ್ನ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಫುಲ್ಲು ತೆಳ್ಳಗಾಗ್ಬಿಟ್ರೆ ದೋಸೆ ಅಷ್ಟೊಂದು ಚೆನ್ನಾಗಿ ಕೂಡ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಸೊ ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು ಅನಿಸುತ್ತೆ. ಸೊ ನೀವು ಯಾವ ಥರ ಮಾಡ್ಕೊಳ್ತೀರಾ ನೋಡ್ಕೊಳ್ಳಿ. ಇದು ಮತ್ತು ಹುಳಿ ಬರ್ಸೋವಂಥ ಅವಶ್ಯಕತೆಯೂ ಕೂಡ ಇಲ್ಲ, ಅವಾಗೇ ರುಬ್ಬಿ ಅವಾಗೇ ದೋಸೆನ ಮಾಡ್ಕೊಳ್ಬೋದು. ಸೊ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಇದಕ್ಕೆ ನೀವು ಈಗ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಬೋದು. ನಾನು ಸೋಡಾ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಎಲ್ರಿಗೂ ಕೂಡ ಇತ್ತೀಚೆಗೆ ಗೊತ್ತಿರುತ್ತೆ, ತಿಂತಾ ಇರೋದೇ ಜಂಕ್ ಫುಡ್ಸು ಎಲ್ಲನೂ ಸಹ. ಸೊ ಅದರಲ್ಲಿ ಈ ಸೋಡಾ ಬೇರೆ. ಸೋಡಾನ ಆದಷ್ಟು ನಾನು ಎಲ್ಲ ಅಡುಗೆಗೂ ಸಹ ಅವಾಯ್ಡ್ ಮಾಡಿಬಿಡ್ತೀನಿ, ಬಳಸೋಕ್ಕೆ ಹೋಗೋದಿಲ್ಲ. ಸೊ ಅದಕ್ಕೆ ನಾನು ಯೂಸ್ ಮಾಡಲೇಬೇಕು, ಹಾಗಾದರೆ ಮಾತ್ರ ಅಡುಗೆ ಚೆನ್ನಾಗಿ ಬರೋದು ಅನ್ನೋ ಒಂದು ಅಡುಗೆಗಳಿಗೆ ಮಾತ್ರ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಅದನ್ನು ಸಹ ನಾನು ಹಾಕೋದೇ ಇಲ್ಲ, ಬಿಟ್ಬಿಡ್ತೀನಿ. ಸೊ ಇವಾಗ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಮಿಕ್ಸ್ನ ಕೊಟ್ಟು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇನ್ನೂ ತುಂಬ ಟೈಮ್ ಇದೆ. ನಾನು 8 ಗಂಟೆಗೆ ಅಥವಾ 8:30ಗೆ ದೋಸೆ ಹಾಕಿದ್ರೂ ನಡೆಯುತ್ತೆ. ಈಗಿನ್ನೂ 5:30. ಸೊ ಅದಕ್ಕೋಸ್ಕರ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಶಾಪ್ಗೆ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರಬೇಕು. ಅದಕ್ಕೋಸ್ಕರ ಅದನ್ನು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಯಾವುದೇ ರೀತಿ ಹುಳಿ ಬರ್ಸೋ ಅವಶ್ಯಕತೆ ಇಲ್ಲ, ಹಾಗೆ ಮಿಕ್ಸಿ ಮಾಡಿ ಆವಾಗಲೇ ದೋಸೆನ ಹಾಕ್ಬೋದು. ಸೊ ಆಲ್ಮೋಸ್ಟ್ ನೋಡ್ತಾ ಇರ್ಬೋದು, ಎಲ್ಲ ಮುಗಿಸೋ ಅಷ್ಟರೊಳಗಡೆ ಬೆಳಕು ಅರ್ಧೇ ಬಿಡ್ತು. ಸೊ ಟೈಮು ಹೆಂಗೆ ಹಿಂಗೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ನಿಜವಾಗ್ಲೂ ಸಹ. ನನಗೆ ಒಂದೊಂದು ಸಲ ಈ ಕೆಲಸದ ಮಧ್ಯೆ ಹೆಂಗೆ ಅನಿಸ್ಬಿಡುತ್ತಂತೆ, 24 ಅವರ್ ಬಿಟ್ಟು 25 ಅವರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ 25 ಅವರ್ ಆಗಿಬಿಟ್ರೆ ಒಂದು ದಿನಕ್ಕೆ ನನಗೆ 1 ಅವರ್ ಎಕ್ಸ್ಟ್ರಾ ಸಿಗುತ್ತಲ್ಲ ಕೆಲಸ ಮಾಡೋಕ್ಕೆ ಅನ್ನೋ ಥರ ಫೀಲ್ ಆಗುತ್ತೆ. ಈ ಸೀಸನ್ ಟೈಮಲ್ಲಿ, ಮದುವೆಗಳ ಟೈಮಲ್ಲಿ ಅಥವಾ ಈ ದಸರಾ, ದೀಪಾವಳಿ ಈ ಥರ ಟೈಮಲ್ಲಿ 24 ಅವರ್ಸ್ ಕೆಲಸ ಮಾಡಿದ್ರು ಟೈಮ್ ಇಟ್ಕೊಂಡು 5-10 ನಿಮಿಷ, ಇನ್ನೇನು 10 ನಿಮಿಷ ಇದೆ, 5 ನಿಮಿಷ ಇದೆ ಅನ್ನೋಷ್ಟು ಟೈಮ್ ಇಟ್ಕೊಂಡು ಕೆಲಸ ಮಾಡಿದ್ರೂ ಸಹ ಅದು ಕಂಪ್ಲೀಟ್ ಆಗಲ್ಲ, ಆ ಥರ ಇರುತ್ತೆ.
ಆದಷ್ಟು ಒಂದು 90% ಅಡುಗೆ ಕೆಲಸ ಮುಗ್ದಿದೆ. ದೋಸೆ ಕಲ್ಲಲ್ಲಿ ಇಟ್ಟಿದ್ದೀನಿ, ದೋಸೆ ಹಾಕಬೇಕು ಅಷ್ಟೇ.
ಅದಕ್ಕೋಸ್ಕರ
ಸಾರಿ, ಹೂಕೋಸನ್ನ ಬೇಯಿಸಿ ಇಟ್ಟಿದ್ದೀನಿ, ಜಸ್ಟ್ ಪೆಪ್ಪರ್ ಫ್ರೈ ಥರ ಮಾಡೋಣ ಅಂತ. ಇವಾಗ ಇನ್ನು ಜಸ್ಟ್ 6 ಓ ಕ್ಲಾಕ್. ಇಷ್ಟು ಬೇಗ ಮಾಡಿದ್ರೆ ಅವ್ರು ಹೋಗೋದು 8:30, 8:45, ಹೆಚ್ಚು ಕಮ್ಮಿ 9 ಗಂಟೆ ಅಷ್ಟೊತ್ತಾಗುತ್ತೆ. ಸೊ ತಣ್ಣಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈಗ ಟೀಗೆ ಆವಾಗಲೇ ಇಟ್ಟಿದ್ದೆ, ಬಟ್ ಆಫ್ ಮಾಡಿದ್ದೆ. ಇನ್ನೇನು ನವೀನ್ ಅವ್ರನ್ನೂ ಸಹ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗಬೇಕು ಕೆಳಗಡೆ ಶಾಪ್ಗೆ. ಒಂದು 8 ಗಂಟೆಗೆ ಬಂದರೆ ನನಗೆ ಇದು ಎಲ್ಲ ಮುಗ್ದೋಗ್ಬಿಡುತ್ತೆ. ಇನ್ನು 2 ಅವರ್ಸ್ ಟೈಮ್ ಇದೆ. ಸೊ ಹೋಗ್ಬಿಟ್ಟು ಒಂದು ಬ್ಲೌಸು ಸ್ಟಿಚ್ ಮಾಡಿ ಬರಬೇಕು. ಇವತ್ತು ಕೊಡಲೇಬೇಕು ಎಷ್ಟೊತ್ತಿದ್ರು. ಇನ್ನೂ 3 ಬ್ಲೌಸ್ ಇದೆ, ಅದನ್ನ ಸ್ಟಿಚ್ ಮಾಡಿ ಬರಬೇಕು. ಸೊ ಅಟ್ಲೀಸ್ಟ್ ಒಂದು ಬ್ಲೌಸ್ ಆದರೂ ಫಿನಿಶ್ ಆಗುತ್ತಲ್ಲ ಅಂತ ಅಷ್ಟೇ. ಸೊ ಇನ್ನು ಮಿಕ್ಕಿರೋದನ್ನೆಲ್ಲ ಸಹ ಬಂದುಬಿಟ್ಟು ಫಿನಿಶ್ ಮಾಡ್ಕೊಳ್ತೀನಿ ಕೆಲಸನ. ಸೊ ಈಗ ಕೆಳಗಡೆ ಶಾಪ್ಗೆ ಹೋಗಬೇಕು. ಸೊ ಬನ್ನಿ.
ಸೊ ನಾನು ಬೆಳಗ್ಗೆ ಎದ್ದ ತಕ್ಷಣ ಟೀಗೆ ಇಟ್ಬಿಡ್ತೀನಿ. ಅದು ಯಾಕಂದರೆ ಅದು ಅದು ಸ್ವಲ್ಪ ಕುದ್ದಂಗೆಲ್ಲ ಕುದ್ದಂಗೆಲ್ಲ ನನಗೆ ಆ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ ಟೀ. ಯಾಕೆ ಅಂತಂದರೆ ಅದರಲ್ಲಿ ಸ್ವಲ್ಪ ಚಕ್ಕೆ, ಏಲಕ್ಕಿ, ಒಂದು ಸ್ವಲ್ಪ ಮಸಾಲೆ ಐಟಮ್ ಸ್ವಲ್ಪ ಜಾಸ್ತಿ ಇರುತ್ತೆ ಅನಿಸುತ್ತೆ. ಅದು ಕುದ್ದಂಗೆಲ್ಲ ಕುದ್ದಂಗೆಲ್ಲ ಸ್ವಲ್ಪ ಖಾರ ಖಾರವಾಗಿ ಬರುತ್ತೆ ಟೀ, ಅದಕ್ಕೋಸ್ಕರ ನನಗೆ ಅದು ಇಷ್ಟ ಆಗುತ್ತೆ. ಅದಾದಮೇಲೆ ನವೀನ್ ಅವ್ರಿಗೂ ಕೂಡ ಎಬ್ಬಿಸ್ಬಿಟ್ಟು ನವೀನ್ ಅವ್ರಿಗೂ ಕೂಡ ಕೊಟ್ಟೆ ಟೀನ, ಅವರು ಕೂಡ ಕುಡಿದ್ರು. ಆಲ್ರೆಡಿ 6:30 ಆಗೇ ಹೋಗ್ಬಿಡ್ತು. ಸೊ ನಾನು ಆ್ಯಕ್ಚುಲಿ 6 ಗಂಟೆಗೆ ಹೋಗಬೇಕು ಅಂತ ಇದ್ದಿದ್ದು ಕೆಳಗಡೆ, ಬಟ್ಟು ತುಂಬಾ ಲೇಟ್ ಆಯಿತು, 7 ಆಗಿಬಿಡ್ತು. ನಾನು ಕೆಳಗಡೆ ಇಳಿದು ಹೋಗ್ಬೇಕಾದ್ರೆ ಸನ್ರೈಸು ಎಷ್ಟು ಚಂದವಾಗಿ ಆಗ್ತಾಯಿತ್ತು ಅಂತಂದರೆ, ನಾನು ಒಂದೊಂದು ಸ್ಟೆಪ್ಪು ಕೆಳಗಡೆ ಇಳ್ದೋದಂಗೆಲ್ಲ ಅದೂ ಸನ್ಸೆಟ್ ಆಗೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಟೈಮ್ ನೋಡ್ಬೋದು ಇಲ್ಲಿ ಕರೆಕ್ಟಾಗಿ 6:51 ಹಾಗೇ ಹೋಯಿತು, 6:51 7 ಹಾಗೇ ಹೋಯಿತು. ಸೊ ಎಷ್ಟು ಬೇಗ ಎದ್ರೂ ಕೆಲಸನೇ ಮುಗಿಯಲ್ಲ ಅನಿಸುತ್ತೆ. ಒಂದಷ್ಟು ಥ್ರೆಡ್ ಆರ್ಡ್ರು ಕೂಡ ಇತ್ತು, ಅದನ್ನು ಸಹ ಫಿಲ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅಷ್ಟು ಅರ್ಜೆಂಟಲ್ಲಿ ಬಂದು ವರ್ಕ್ನ ಕೂಡ ಮಾಡ್ತಾ ಇದ್ದೀನಿ. ಬಟ್ ಇದರಲ್ಲಿ ಒಂದು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಏನು ಎಡವಟ್ಟಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಪೀಸು ಫ್ರಂಟು ಬ್ಯಾಕು ಎರಡೂ ಸೈಡು ಕೂಡ ಸೇಮ್ ಇರೋದ್ರಿಂದ ನಾವು ಬಚಾವಾದ್ವಿ ಅಂತ ಅಂದ್ಕೊಬೋದು ಅಷ್ಟೇ. ಬಟ್ ಇನ್ನೂ ಆದ್ರೂ ಸಹ ಈ ವಿಡಿಯೋ ಮಾಡಿಕೊಂಡು 3 ಡೇಸ್ ಆಯಿತು, ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆದ್ರೂ ಸಹ ಕಸ್ಟಮರ್ಗೆ ಇನ್ನೂ ಈ ಬ್ಲೌಸ್ನ ಡೆಲಿವರಿ ಕೊಟ್ಟಿಲ್ಲ. ಸೊ ನಾಳೆ ಕಾಲ್ ಮಾಡಿ ಹೇಳ್ಬೇಕು ಅವರಿಗೆ.
ಸೊ ಬನ್ನಿ ರೆಡಿ ಆಗಿದೆ ಅಂತ. ಸೊ ಡೈರೆಕ್ಟಾಗಿ ಅವ್ರನ್ನೇ ಕರೆದ್ಬಿಟ್ಟು ಹೇಳೋಣ ಅಂತ ಹೇಳ್ಬಿಟ್ಟು. ಸೊ ಅಪ್ಪಿ ತಪ್ಪಿ ಅವರು ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ವ್ಯೂವರ್ಸ್ ಆಗಿರ್ಬೋದು, ಬಟ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಯಾರ ಬ್ಲೌಸು ಅಂತ ಹೇಳ್ಬಿಟ್ಟು. ಸೊ ಯಾರ ಬ್ಲೌಸು ಅಂತ ಏನಾದರೂ ಗೊತ್ತಾದರೆ ನೀವು ಡೈರೆಕ್ಟು ಶಾಪ್ಗೆ ಬನ್ನಿ, ಇಲ್ಲ ನಾನೇ ಫೋನ್ ಮಾಡ್ತೀನಿ ನಾಳೆ. ಇವಾಗ ಫ್ರಂಟ್ನ ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಒಂದು ಬ್ಲೌಸು ಸ್ಟಿಚ್ ಮಾಡಬೇಕಿತ್ತು, ಅದನ್ನು ಕೂಡ ಸ್ಟಿಚ್ ಮಾಡಿ ಎತ್ತಿಟ್ಟಿದ್ದೀನಿ. ನಾರ್ಮಲ್ ಬ್ಲೌಸೇ, ಅದೇನೇನು ಡಿಸೈನರ್ ಬ್ಲೌಸ್ ಏನಲ್ಲ, ನಾರ್ಮಲ್ ಬ್ಲೌಸು. ಅದನ್ನು ಕೂಡ ಸೆಟ್ ಮಾಡಿ ಎತ್ತಿಟ್ಕೊಂಡೆ. ಸೊ ಇವಾಗ ಸದ್ಯ.